ಆತ್ಮೀಯರೇ, ವಂದನೆಗಳು. ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾ ಪರೀಕ್ಷೆ ಬರೆಯುವ ಸ್ಪರ್ಧಾಕಾಂಕ್ಷಿಗಳೇ, ನನ್ನ ನಲ್ಮೆಯ ವೀಕ್ಷಕರೇ, ಪೋಷಕ ಬಾಂಧವರೇ, ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ವಿಶೇಷವಾಗಿ ಈ ವರ್ಷ 10ನೇ ಕ್ಲಾಸ್ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳೇ, ನಿಮಗಾಗಿ ಇವತ್ತು ಒಂದು ಭೂಗೋಳ ಪಾಠವನ್ನು ತಂದಿದ್ದೇನೆ. ಪಾಠವನ್ನು ಚೆನ್ನಾಗಿ ಆಲಿಸಿ, ಏಕೆಂದರೆ ಈ ವರ್ಷ ಪಾಠ ಆಧಾರಿತ ಮೌಲ್ಯಾಂಕನ ಇರೋದರಿಂದ ಪಾಠವನ್ನು ಸ್ಪಷ್ಟವಾಗಿ ಕೇಳಿಸ್ಕೊಂಡ್ರೆ ಸಾಕು. ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಯಾದ್ರು ಕೇಳಲಿ, ಉತ್ತರ ನೀವು ಬರದೇ ಬರೆಯುತ್ತೀರಾ. ನಿಮಗೆಲ್ಲರಿಗೂ ಶುಭವಾಗಲಿ. ಇವತ್ತು ನಿಮ್ಮೊಂದಿಗೆ ಭಾರತದ ಮಣ್ಣುಗಳ ಬಗ್ಗೆ ನೋಡುವ ಅಂತ. ಏಕೆಂದರೆ ಮಣ್ಣು ಎಂದ ಕೂಡಲೇ ಏನು ಭಾರಿ ಮಹಾ ಅಂತ ಹೇಳ್ತೇವೆ. ಒಂದು ದೇಶ ಶ್ರೀಮಂತವಾಗಿದೆ, ಫಲಪ್ರದವಾಗಿದೆ, ಅಲ್ಲಿನ ಅಕ್ಷರಸ್ಥರ ಸಂಖ್ಯೆ, ಸಾಮಾಜಿಕ ಸೌಲಭ್ಯಗಳ ಸಂಖ್ಯೆ ಎಲ್ಲವೂ ಉತ್ತಮವಾಗಿದೆ ಅಂದರೆ ಅಲ್ಲಿನ ಮಣ್ಣು ಫಲವತ್ತಾಗಿದೆ ಅಂತ. ಇದು ಭೂಗೋಳ ನಮ್ಗೆ ಹೇಳ್ಕೊಡ್ತದೆ. ಮಣ್ಣನ್ನು ನೀನು ಚೆನ್ನಾಗಿ ನೋಡ್ಕೋ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೇನೆ. ಮಣ್ಣು ನಮ್ಗೆ ಹೇಳುವಂಥ ನೀತಿಕತೆ ಇದು. ಭೂಮಿಯ ಮೇಲೆ ಸೂಕ್ಷ್ಮವಾಗಿ ಹರಡಿರುವ ಕಣಗಳಿಗೆ ಮಣ್ಣು ಎಂದು ಕರೆಯುತ್ತೇವೆ. ಮಣ್ಣುಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪೆಡಾಲಜಿ ಎಂದು ಕರೆಯುತ್ತೇವೆ. ಭಾರತೀಯ ಮಣ್ಣು ಸಂಶೋಧನಾ ಸಂಸ್ಥೆ ಮಧ್ಯಪ್ರದೇಶದ ಭೂಪಾಲನಲ್ಲಿದೆ. ಮಣ್ಣು ಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗುತ್ತದೆ. ಮಣ್ಣಿನ ಕಣಗಳನ್ನು ವೆಂಟ್ವರ್ತ್ ಸ್ಕೇಲಿನಿಂದ ಅಳೆಯುವರು. Indian Council Agriculture Research ICAR, ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ 1953ರಲ್ಲಿ ಭಾರತದ ಮಣ್ಣುಗಳನ್ನು 8 ವಿಧಗಳಾಗಿ ವಿಂಗಡಿಸಲಾಗಿದೆ. ನಮ್ಮ ಪಠ್ಯಪುಸ್ತಕದಲ್ಲಿ ಕೆಲವು ಬಿಟ್ಟು ಹೋಗಿದ್ದಾವೆ. ಪಠ್ಯಪುಸ್ತಕದಲ್ಲಿರುವವರು ಪಠ್ಯಪುಸ್ತಕದಲ್ಲಿರುವ ಮಣ್ಣಿನ ಬಗ್ಗೆ ನೆನಪಿಟ್ಕೊಂಡ್ರೆ ಸಾಕು. ಸ್ಪರ್ಧಾಕಾಂಕ್ಷಿಗಳು ಪೂರ್ಣವಾಗಿ ನೆನಪಿಟ್ಕೊಳ್ಬೇಕಾಗ್ತದೆ. ಹಾಗಾದ್ರೆ ನಮ್ಮ ಭಾರತದ 8 ವಿಧವಾದ ಮಣ್ಣುಗಳು ಯಾವುವು ಅಂತ ಕೇಳಿದರೆ, 1 ಮೆಕ್ಕಲ ಮಣ್ಣು, 2 ಕಪ್ಪು ಮಣ್ಣು, 3 ಕೆಂಪು ಮಣ್ಣು, 4 ಜಂಬಿಟ್ಟಿಗೆ ಮಣ್ಣು, 5 ಮರುಭೂಮಿ ಮಣ್ಣು, 6 ಕಾಡು ಮಣ್ಣು, 7 ಸಸ್ಯಗಾರ ಮತ್ತು ಜೌಗು ಮಣ್ಣು, 8 ಲವಣ ಮತ್ತು ಕ್ಷಾರಯುಕ್ತ ಮಣ್ಣು, ಇನ್ನೊಂದು ಪರ್ವತದ ಮಣ್ಣು. ಹೀಗೆ 8 ವಿಧದ ಮಣ್ಣುಗಳನ್ನು ನಾವು ನೋಡ್ತೇವೆ.
ಈಗ ಮೆಕ್ಕಲ ಮಣ್ಣನ್ನು ನೋಡ್ಕೊಂಡು ಬರುವ ಏನಿದೆ ಅಂತ. ಭಾರತದಲ್ಲಿ ಮೆಕ್ಕಲ ಮಣ್ಣು ಇತರ ಮಣ್ಣುಗಳಿಗಿಂತ ಹೆಚ್ಚು ವಿಸ್ತಾರವಾದ ಪ್ರದೇಶದಲ್ಲಿ ಹರಡಿರುವುದು. ಈ ಮಣ್ಣು ಭಾರತದಲ್ಲಿ ಸುಮಾರು 7.7 ದಶಲಕ್ಷ ಚದರ ಕಿಲೋಮೀಟರ್ ಪ್ರದೇಶಗಳಲ್ಲಿ ಹರಡಿದೆ. ಇದು ಭಾರತದ ಒಟ್ಟು ವಿಸ್ತೀರ್ಣದ ಶೇಕಡ 24ರಷ್ಟು ಭೂಭಾಗವನ್ನು ಆವರಿಸಿದೆ. ಮೆಕ್ಕಲ ಮಣ್ಣು ನದಿಗಳ ಸಂಚಯನದಿಂದ ನಿರ್ಮಾಣವಾಗಿರುವಂತಹದು. ಹಿಮಾಲಯ ಪರ್ವತದಲ್ಲಿ ಉಗಮವಾಗುವಂತಹ ಸಿಂಧು, ಗಂಗಾ, ಬ್ರಹ್ಮಪುತ್ರ ಮತ್ತು ಅವುಗಳ ಉಪನದಿಗಳು ಸೂಕ್ಷ್ಮವಾದಂತಹ ಮಣ್ಣಿನ ಕಣಗಳನ್ನು ಸಾಗಿಸಿ ತಂದು ಸಂಚಯನ ಮಾಡಿದಂತಹ ಮಣ್ಣೇ ಮೆಕ್ಕಲು ಮಣ್ಣು. ಮೆಕ್ಕಲು ಮಣ್ಣಿನಲ್ಲಿ ಪೊಟ್ಯಾಷ್ ಮತ್ತು ಸುಣ್ಣಾಂಶ ಹೆಚ್ಚಾಗಿರ್ತದೆ. ಅಂದರೆ ಇಲ್ಲಿ ಪ್ರಶ್ನೆ ಕೇಳ್ತಾರೆ, ಮೆಕ್ಕಲ ಮಣ್ಣಿನ ಲಕ್ಷಣಗಳೇನು? ನಾವು ಅವಾಗ ಹೀಗೆ ಉತ್ತರ ಬರಿಬೋದು: ಮೆಕ್ಕಲ ಮಣ್ಣಿನಲ್ಲಿ ಪೊಟ್ಯಾಷ್ ಮತ್ತು ಸುಣ್ಣಾಂಶ ಹೆಚ್ಚಾಗಿರ್ತದೆ, ಸಾರಜನಕ, ರಂಜಕ, ಜೈವಿಕ ಅಂಶಗಳ ಕೊರತೆ ಇದರಲ್ಲಿ ಕಂಡು ಬರ್ತದೆ ಅಂತ. ಮೆಕ್ಕಲ ಮಣ್ಣಿನ ವಿಧಗಳು ಯಾವ್ಯಾವು? ಮೆಕ್ಕಲ ಮಣ್ಣಿನಲ್ಲಿ ಕದರ್, ಭಂಗರ್, ಕಂಕರ್, ತೇರಾಯಿ ಮಣ್ಣು ಅಂಥೇಳಿ ನಾಲ್ಕು ವಿಧ ಇದೆ. ಕದರ್, ಭಂಗರ್, ಕಂಕರ್, ತೇರಾಯಿ ಮಣ್ಣು. ಕದರ್ ಮಣ್ಣು ಎಂದರೆ ಹೊಸದಾಗಿ ನದಿ ಬಯಲುಗಳಲ್ಲಿ ಸಂಚಯನಗೊಂಡ ಮಣ್ಣು. ಅಂದರೆ ಹೊಸ ಮೆಕ್ಕಲ ಮಣ್ಣಿಗೆ ಕದರ್ ಮಣ್ಣು ಎನ್ನುವರು. ದಿನವಹಿ ಪ್ರವಾಹ ಬರೋದರಿಂದ ಈಗ ತಾನೇ ಪ್ರವಾಹದ ಜೊತೆಗೆ ಸಂಚಯನವಾಗಿ ಬಂದಂಥ ಮಣ್ಣು ಕದರ್ ಮಣ್ಣು. ಹಂಗಾರೆ ಬಂಗಾರ ಮಣ್ಣು ಎಂದರೇನು? ಹಳೆಯ ಮೆಕ್ಕಲು ಮಣ್ಣಿಗೆ, ಅಂದರೆ ವಾರದ್ದು, ಹಿಂದಿಂದು, ತಿಂಗಳಿಂದು, 2 ತಿಂಗಳಿಂದ ಇರ್ಬೋದು, ಹಿಂದೆ ಪ್ರವಾಹ ಜೊತೆಗೆ ಮಣ್ಣು ಸಂಚಯನಗೊಂಡು ಸಂಚಯನ ಆಗಿರುತ್ತೆ, ಅದು ಕೆಳಮುಖದಲ್ಲಿರ್ತದೆ. ಕಂಕರ ಮಣ್ಣು ಎಂದರೆ ಸೂಕ್ಷ್ಮವಾದ ಮರಳಿನ ಕಣಗಳಿಂದ ಮಿಶ್ರಣವಾದ ಮೆಕ್ಕಲ ಮಣ್ಣಿಗೆ ಕಂಕರ ಮಣ್ಣು ಎನ್ನುವರು. ತೇರಾಯಿ ಮಣ್ಣು ಅಂದರೆ ಅಂತರ್ಜಲದ ಸಂಪರ್ಕದಿಂದ ಜೌಗು ಹಿಡಿದ ಮೆಕ್ಕಲ ಮಣ್ಣಿಗೆ ತೇರಾಯಿ ಮಣ್ಣು ಎನ್ನುವರು. ಹೀಗೆ ಮೆಕ್ಕಲ ಮಣ್ಣಿನಲ್ಲಿ ನಾಲ್ಕು ವಿಧ ನೋಡ್ಕೊಂಡು ಬಂದಾಯಿತು. ಈಗ ತೇರಾಯಿ ಮಣ್ಣು ಹಿಮಾಲಯದ ಅಡಿ ಭಾಗಗಳಲ್ಲಿ ಕಂಡುಬರುವುದು. ಮೆಕ್ಕಲ ಮಣ್ಣು ಭಾರತದ ಉತ್ತರ ಪ್ರದೇಶ, ಉತ್ತರಾಂಚಲ, ಹರಿಯಾಣ, ಪಂಜಾಬ್, ಪಶ್ಚಿಮ ಬಂಗಾಲ್, ಬಿಹಾರ್, ಜಾರ್ಖಂಡ್, ಅಸ್ಸಾಂ ಮತ್ತು ದಕ್ಷಿಣ ಭಾರತದ ಆಂಧ್ರ ಪ್ರದೇಶ, ಒರಿಸ್ಸಾ, ತಮಿಳುನಾಡು, ಗೋದಾವರಿ, ಕೃಷ್ಣ, ಕಾವೇರಿ ನದಿ ಮುಖಜ ಭೂಮಿಗಳಲ್ಲಿ ಈ ತರಹದ ಮಣ್ಣು ಕಂಡುಬರ್ತದೆ. ಮೆಕ್ಕಲು ಮಣ್ಣು ಹೊಂದುವಂಥ ರಾಜ್ಯಗಳು ಯಾವುವು ಎಂದು ಪ್ರಶ್ನೆ ಮಾಡಿದರೆ ಉತ್ತರ ಬರಿಬೋದು. ಪ್ರಮುಖವಾಗಿ ಮೂರು ರಾಜ್ಯಗಳನ್ನು ಸೂಚಿಸಬಹುದು ಇಲ್ಲಿ. ಒಂದು ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಬಿಹಾರ. ಮೆಕ್ಕಲು ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಯಾವುವು ಅಂತ ಕೇಳ್ಬೋದು. ಹತ್ತಿ, ಸೆಣಬು, ಗೋಧಿ, ಭತ್ತ, ಕಬ್ಬು, ಎಣ್ಣೆ ಬೀಜಗಳು ಅಂಥೇಳಿ. ಈಗ ಕಪ್ಪು ಮಣ್ಣಿಗೆ ಬರುವ.
ಕಪ್ಪು ಮಣ್ಣು ಎಂದರೆ ಏನು? ಕಪ್ಪು ಮಣ್ಣಿನ ಲಕ್ಷಣಗಳೇನು? ಕಪ್ಪು ಮಣ್ಣಿಗಿರೋ ಇನ್ನೊಂದು ಹೆಸರೇನು? ಹೀಗೆ ಡೆಕ್ಕನ್ ಟ್ರ್ಯಾಪ್ ಎಂದರೇನು? ಹೀಗೆ ಪ್ರಶ್ನೆಗಳು ಬರ್ತದೆ. ಕಪ್ಪು ಮಣ್ಣು ಆವರಿಸಿದ ಭೂಭಾಗಕ್ಕೆ ಏನಂತ ಕರೀತಾರೆ? ಪರೀಕ್ಷಾ ದೃಷ್ಟಿಯಿಂದ ಅತಿ ಮುಖ್ಯವಾದ ವಿಷಯ ವಸ್ತುವಾಗಿದೆ. ಅಗ್ನಿ ಹಾಗೂ ಬೇಸಾಲ್ಟ್ ಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗಿರುವ ಮಣ್ಣೇ ಕಪ್ಪು ಮಣ್ಣು. ಇದು ಲಕ್ಷಣ ಕೇಳಿದರೆ ಈ ಮಣ್ಣಿನಲ್ಲಿ ಜೇಡಿ ಮಣ್ಣಿನ ಕಣಗಳು ಹೆಚ್ಚಾಗಿ ಕಂಡುಬರುತ್ತವೆ. 5.46 ಲಕ್ಷ ಚದರ ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ. ಈ ಮಣ್ಣು ಫಲವತ್ತಾಗಿದ್ದು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳಲು ಹೆಚ್ಚು ಸಮರ್ಥವಾಗಿದೆ. ಕಡಿಮೆ ಮಳೆ ಪಡೆಯುವ ಪ್ರದೇಶಗಳಿಗೆ ಹೆಚ್ಚು ಉಪಯುಕ್ತ. ಲಕ್ಷಣದಲ್ಲಿ ಕಡಿಮೆ ಮಳೆ ಪಡೆಯುವ ಪ್ರದೇಶಗಳಿಗೆ ಹೆಚ್ಚು ಉಪಯುಕ್ತ. ಕಪ್ಪು ಮಣ್ಣು ಭಾರತದ ಪಶ್ಚಿಮ ಭಾಗಗಳಿಗೆ ಹೆಚ್ಚಾಗಿ ಕಂಡುಬರುವುದು. ಕಪ್ಪು ಮಣ್ಣಿಗೆ ಎರೆ ಮಣ್ಣು ಅಂತಾರೆ, ರೇಗೌರು ಮಣ್ಣು ಅಂತಾರೆ, ಕರಿಹತ್ತಿ ಮಣ್ಣು ಅಂತ ಹೇಳ್ತಾರೆ. ಅದೇ ಯುರೋಪ್ ದೇಶಗಳಲ್ಲಿ ನಾವು ನೋಡಿದ್ರೆ ಇದೇ ಕರಿ ಮಣ್ಣಿಗೆ ಯುರೋಪ್ ಖಂಡಗಳಲ್ಲಿ ಚರ್ನೋಜಿಮ್ ಎಂದು ಕರೆಯುವರು. ಚರ್ನೋಜಿಮ್ ಅಂದರೆ ಕಪ್ಪು ಮಣ್ಣು. ಕಪ್ಪು ಮಣ್ಣು ಅತಿ ಹೆಚ್ಚು ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಕಪ್ಪು ಮಣ್ಣು ಅತಿ ಹೆಚ್ಚು ನೀರನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ತನ್ನ ಗಾತ್ರ ಹೆಚ್ಚಿಸುವುದು. ಕಪ್ಪು ಮಣ್ಣಿನಲ್ಲಿ ಅಲ್ಯೂಮಿನಿಯಂ, ಕಬ್ಬಿಣ, ಮ್ಯಾಂಗನೀಸ್, ಕ್ಯಾಲ್ಸಿಯಂ, ಸುಣ್ಣದ ಅಂಶ ಅಧಿಕವಾಗಿರುವುದು. ಈ ಮಣ್ಣಿನಲ್ಲಿ ಸಾರಜನಕ, ರಂಜಕ, ಜೈವಿಕಾಂಶದ ಕೊರತೆ ಇರುವುದು. ಹತ್ತಿ ಬೆಳೆಗೆ ಯೋಗ್ಯವಾದ ಮಣ್ಣು ಕಪ್ಪು ಮಣ್ಣು ಆಗಿದೆ. ಕಪ್ಪು ಮಣ್ಣು ಆವರಿಸಿರುವ ಪ್ರದೇಶಕ್ಕೆ, ದಕ್ಕನಿನ ಪ್ರದೇಶಕ್ಕೆ ನಾವು ಹೇಳ್ತೇವೆ ಡೆಕ್ಕನ್ ಟ್ರಾಪ್. ಕಪ್ಪು ಮಣ್ಣು ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ್, ಆಂಧ್ರ ಪ್ರದೇಶ್, ಪಶ್ಚಿಮ ಭಾಗ, ಉತ್ತರ ಕರ್ನಾಟಕ, ತಮಿಳುನಾಡು ರಾಜ್ಯಗಳಿಗೆ ಹೆಚ್ಚಾಗಿ ಕಂಡುಬರುತ್ತದೆ. ಕಪ್ಪು ಮಣ್ಣು ಹೊಂದಿದಂತಹ ರಾಜ್ಯಗಳು ಯಾವುವಂದರೆ ನಾವು MGM ಎಂದು ನೆನಪಿಟ್ಕೋಬೋದು. ಎಂ ಅಂದರೆ ಮಹಾರಾಷ್ಟ್ರ, ಜಿ ಅಂದರೆ ಗುಜರಾತ್, ಎಂ ಮತ್ತು MP ಅಂದರೆ ಮಧ್ಯಪ್ರದೇಶ್. ಕಪ್ಪು ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಯಾವುವು ಅಂತ ಪ್ರಶ್ನೆ ಕೇಳ್ತಾರೆ. ಹತ್ತಿ, ಜೋಳ, ಗೋಧಿ, ಈರುಳ್ಳಿ, ಮೆಣಸಿನಕಾಯಿ, ಹೊಗೆಸೊಪ್ಪು, ಮೆಕ್ಕೆಜೋಳ, ನಿಂಬೆ, ದ್ರಾಕ್ಷಿ, ಎಣ್ಣೆಕಾಳುಗಳು ಮತ್ತು ತರಕಾರಿಗಳು. ಈಗ ಮೂರನೇ ಭಾಗಕ್ಕೆ ಬರೋಣ. ಕೆಂಪು ಮಣ್ಣು, ಇದರ ಲಕ್ಷಣ, ಎಲ್ಲಿ ಆವರಿಸಿದೆ? ಸ್ಫಟಿಕ, ಗ್ರಾನೈಟ್ ಮತ್ತು ನೀಸ್ ಶಿಲೆಗಳ ವಿಘಟನೆ ಮತ್ತು ಶಿಥಿಲೀಕರಣದಿಂದ ಉಂಟಾದ ಮಣ್ಣೆ ಕೆಂಪು ಮಣ್ಣು. ಈ ಮಣ್ಣಿನಲ್ಲಿ ಕಬ್ಬಿಣಾಂಶವು ಕಬ್ಬಿಣ ಆಕ್ಸೈಡ್ ಆಗಿ ಪರಿವರ್ತನೆ ಹೊಂದುವುದರಿಂದ ಈ ಮಣ್ಣು ಕೆಂಪು ಬಣ್ಣ ಹೊಂದಿದೆ. ಮಣ್ಣು ಕೆಂಪು ಬಣ್ಣ ಹೊಂದಲು ಕಾರಣವೇನು ಅಂತ ಪ್ರಶ್ನೆ ಬರ್ತದೆ. ಆಗ ನಾವು ಉತ್ತರ ಬರೀಬೇಕು. ಮಣ್ಣಿನಲ್ಲಿರುವ ಕಬ್ಬಿಣ ಅಂಶ ಕಬ್ಬಿಣ ಆಕ್ಸೈಡ್ ಆಗಿ ಪರಿವರ್ತನೆ ಆಗುವುದರಿಂದ ಆ ಮಣ್ಣು ಕೆಂಪಾಗಿ ಕಾಣುತ್ತದೆ.
ಈ ಕೆಂಪು ಮಣ್ಣು ನಮ್ಮ ಭಾರತ ದೇಶದಲ್ಲಿ ಸುಮಾರು 5.18 ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವಾಗಿ ಹರಡಿಕೊಂಡಿದೆ. ಕೆಂಪು ಮಣ್ಣು ದಕ್ಷಿಣ ಭಾರತದ ಪೂರ್ವ ಭಾಗಗಳಿಗೆ ಹೆಚ್ಚಾಗಿ ಕಂಡುಬರುವುದು. ಕೆಂಪು ಮಣ್ಣಿನಲ್ಲಿ ಕಬ್ಬಿಣಾಂಶ ಹೆಚ್ಚಾಗಿರುವುದು, ಆದರೆ ಸಾರಜನಕ, ರಂಜಕ, ಜೈವಿಕಾಂಶ, ಸುಣ್ಣದಾಂಶ ಕೊರತೆ ಇರುವುದು. ಇದು ಕೆಂಪು ಮಣ್ಣಿನ ಲಕ್ಷಣ. ಕೆಂಪು ಮಣ್ಣು ಭಾರತದಲ್ಲಿ ಪೂರ್ವದಲ್ಲಿ ಜಾರ್ಖಂಡ್ ಛೋಟನಾಗಪುರ ಪ್ರಸ್ಥಭೂಮಿಯಿಂದ ಪಶ್ಚಿಮದಲ್ಲಿ ಗುಜರಾತಿನ ಕಚ್ಚದವರೆಗೆ, ದಕ್ಷಿಣದಲ್ಲಿ ತಮಿಳುನಾಡಿನ ಕನ್ಯಾಕುಮಾರಿಯವರೆಗೆ ವಿಸ್ತರಿಸಿಕೊಂಡಿದೆ. ಆದ್ಮೇಲೆ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು. ಹಾಗಾದರೆ ಪಾಠದ ಪೂರ್ಣ ವಿಸ್ತಾರ ಮತ್ತು ಸಾರ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕಿಂತ ಉನ್ನತ ವಿಷಯಗಳು ನಿಮ್ಮೊಂದಿಗೆ ನಾನು ದಿನನಿತ್ಯ ತರ್ತಾ ಇರ್ತೇನೆ. ಕೆಂಪು ಮಣ್ಣು ಭಾರತದಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶ, ಜಾರ್ಖಂಡ್, ದಕ್ಷಿಣ ಕರ್ನಾಟಕ, ಗೋವಾ, ಅಸ್ಸಾಂ, ಮಣಿಪುರ, ನಾಗಾಲ್ಯಾಂಡ್ ಮತ್ತು ಮುಂತಾದಗಳಲ್ಲಿ ನಾವು ನೋಡ್ತೇವೆ. ಕೆಂಪು ಮಣ್ಣು ಹೊಂದಿರುವ ರಾಜ್ಯಗಳು ಎಂದರೆ ತಮಿಳುನಾಡು, ಆಂಧ್ರ ಪ್ರದೇಶ, ಜಾರ್ಖಂಡ್. ಕೆಂಪು ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಯಾವುವು ಅಂತ ಕೇಳಿದರೆ ಕಬ್ಬು, ಗೋಧಿ, ಭತ್ತ, ಆಲೂಗಡ್ಡೆ, ನೆಲಗಡಲೆ, ಹತ್ತಿ, ಹೊಗೆಸೊಪ್ಪು, ಎಣ್ಣೆಕಾಳುಗಳು. ಈಗ ಲ್ಯಾಟರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣು, ಈ ಮಣ್ಣಿನ ಬಗ್ಗೆ ತಿಳಿದುಕೊಳ್ಳುವ. ಅತಿ ಹೆಚ್ಚು ಉಷ್ಣಾಂಶವಿರುವ, ಅತಿ ಹೆಚ್ಚು ಮಳೆ ಬೀಳುವ ಕಡೆಗಳಲ್ಲಿ ಕಂಡುಬರುವ ಮಣ್ಣೇ ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟರೈಟ್ ಮಣ್ಣು. ನಾನು ಹೇಳ್ತೇನೆ, ಅತಿ ಹೆಚ್ಚು ಉಷ್ಣಾಂಶವಿರುವ, ಅತಿ ಹೆಚ್ಚು ಮಳೆ ಬೀಳುವ ಕಡೆಗಳಲ್ಲಿ ಕಂಡುಬರುವ ಮಣ್ಣೇ ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟರೈಟ್ ಮಣ್ಣು. ಈ ಮಣ್ಣಿನಲ್ಲಿ ಫಲವತ್ತತೆ ಕಡಿಮೆ ಇರುವುದು. 200 ಸೆಂಟಿಮೀಟರ್ಗಿಂತಲೂ ಹೆಚ್ಚು ಮಳೆಯಾಗುವ ಪ್ರದೇಶಗಳಲ್ಲಿ ಈ ಮಣ್ಣು ಕಂಡುಬರ್ತದೆ. ಭಾರತ ಸುಮಾರು 2.48 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ವಿಸ್ತಾರವಾಗಿ ಹರಡಿಕೊಂಡಿದೆ. ಈ ಮಣ್ಣಿನಲ್ಲಿ ಸಾರಜನಕ, ಲವಣಗಳು, ಮೆಗ್ನೀಸಿಯಂ, ರಂಜಕ, ಸುಣ್ಣದ ಅಂಶಗಳು ಕೊರತೆ ಇರುವುದು. ಹೆಚ್ಚಿನ ಮಳೆಯಿಂದ ಈ ಮಣ್ಣಿನಲ್ಲಿರುವ ಸುಣ್ಣದ ಅಂಶ ಮತ್ತು ಸಿಲಿಕೇಟ್ ಖನಿಜಾಂಶಗಳು ಕರಗಿ ಹೋಗಿರುತ್ತವೆ. ನಾವು ಇನ್ನೊಂದು ಹೇಳ್ತೇವೆ, ದ್ರವ ವಿಲೀನೀಕರಣದಿಂದ ಉಂಟಾದ ಮಣ್ಣು ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟರೈಟ್ ಮಣ್ಣು. ದ್ರವ ವಿಲೀನೀಕರಣದಿಂದ ಉಂಟಾದ ಮಣ್ಣು. ಆದರೆ ಮಣ್ಣಿನಲ್ಲಿ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಖನಿಜಾಂಶಗಳು ಹೇರಳವಾಗಿರುತ್ತವೆ. ಈ ಮಣ್ಣು ಬಹಳ ಜಿಗಟ ಆಗಿರುವುದರಿಂದ ಇಟ್ಟಂಗಿ ತಯಾರಿಸಲು ತೋಟಗಾರಿಕೆ ಬೆಳೆಗಳಿಗೆ ಉಪಯೋಗಿಸುವರು. ಈ ಮಣ್ಣನ್ನು ಹೊಂದಿದ ಪ್ರದೇಶಗಳೆಂದರೆ ಪೂರ್ವಘಟ್ಟಗಳು, ಪಶ್ಚಿಮ ಘಟ್ಟಗಳು, ಹಿಮಾಲಯದ ಪಾದ ಬೆಟ್ಟಗಳು, ಪೂರ್ವೋತ್ತರ ರಾಜ್ಯಗಳು, ವಿಂಧ್ಯ ಸಾತ್ಪುರ ಬೆಟ್ಟಗಳು, ರಾಜಮಹಲ್ ಪೂರ್ವಾಚಲ ಬೆಟ್ಟಗಳು, ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಲ್ಯಾಟರೈಟ್ ಮಣ್ಣು ಹೆಚ್ಚಿನ ಭಾಗ ಹಂಚಿಕೆಯಾಗಿದೆ. ಹಾಗಾದರೆ ಲ್ಯಾಟರೈಟ್ ಮಣ್ಣು ಹೊಂದಿರುವ ಪ್ರದೇಶಗಳು ಯಾವುವು ಅಥವಾ ರಾಜ್ಯಗಳು ಯಾವುವು? ಪೂರ್ವ ಪಶ್ಚಿಮ ಘಟ್ಟಗಳು, ವಿಂಧ್ಯ ಸಾತ್ಪುರ ಬೆಟ್ಟಗಳು. ಲ್ಯಾಟರೈಟ್ ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಯಾವುವು ಎಂದರೆ ಚಹಾ, ಕಾಫಿ, ಗೋಡಂಬಿ, ರಬ್ಬರ್, ತೆಂಗು. ಧನ್ಯವಾದಗಳು. ಜೈ ಭಾರತ್ ಮಾತೆ, ಜೈ ಕರ್ನಾಟಕ, ಜೈ ಹಿಂದ್. ತಾವು ಮನನ ಮಾಡಿ ಮಂದಟ್ಟು ಮಾಡಿಕೊಳ್ಳಿ. ಪರೀಕ್ಷೆ ಬಂದಾಗ ಎದುರಿಸಿ ಜಯ ಸಾಧನೆಗಳೊಂದಿಗೆ ಹೊರಬನ್ನಿ. ಶುಭವಾಗಲಿ.